Audio Jungle.
ಪ್ರಶ್ನೆ ಕೇಳ್ದಂತೆ
ತಂಗಡಗಿ ಅವರು ಮೋದಿ ಮೋದಿ ಅನ್ನೋ ಯುವಕರಿಗೆ ಕಪಾಳಕ್ಕೆ ಹೊಡಿಬೇಕಂತಾರ, ಇದು ಯಾವ ಭಾಷೆ ಅಂತ?
ನೋಡಿ, ಇವತ್ತು ವಿಶೇಷವಾಗಿ ಈ ರಾಜ್ಯದ ಸಚಿವರಾಗಲಿ ಅಥವಾ ಯಾವುದೇ ಪಕ್ಷದ ನಾಯಕರಾಗಲಿ ಎಲ್ಲರೂ ಕೂಡ ನಮ್ಮ ನಾಲಿಗೆ ಮೇಲೆ ಹಿಡಿತವನ್ನು ಇಟ್ಕೊಂಡು ಮಾತಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಹಜವಾಗಿ ಇದ್ದೇ ಇರ್ತವೆ, ಇಲ್ಲ ಅನ್ನುವಂಥದ್ದಿಲ್ಲ. ಆದರೆ ಯಾವುದೂ ಕೂಡ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಅವ್ರು ಯಾರೋ ಒಬ್ಬ ವ್ಯಕ್ತಿಯ ಪ್ರಧಾನಿ ಅಲ್ಲ, ಒಬ್ಬ ಪಾರ್ಟಿ ಪ್ರಧಾನಿ ಅಲ್ಲ, ಒಬ್ಬ ಸಮುದಾಯ ಅಥವಾ ಪಂಗಡಕ್ಕೆ ಸೇರಿದಂಥ ಪ್ರಧಾನಮಂತ್ರಿಗಳು, ಇಡೀ ದೇಶದ ಪ್ರಧಾನಮಂತ್ರಿಗಳು. ಇಡೀ ಜಗತ್ತು ಇವತ್ತು ಒಬ್ಬ ದೇಶದ ಪ್ರಧಾನಿಯನ್ನು, ವಿಶೇಷವಾಗಿ ಭಾರತದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನು ಕೇವಲ ಭಾರತಕ್ಕೆ ನಾಯಕತ್ವ ಅಲ್ಲ, ಇಡೀ ಜಗತ್ತಿಗೆ ನಾಯಕತ್ವ ಕೊಡ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೇವೆ. ಅಮೇರಿಕಾದಿಂದ ಹಿಡ್ಕೊಂಡು ಅನೇಕ ರಾಷ್ಟ್ರಗಳು ಇವತ್ತು ಜಗತ್ತಿನಲ್ಲಿ ಬೇರೆ ಬೇರೆ ಸಂದರ್ಭ ಪರಿಸ್ಥಿತಿಗಳು ಬಂದಾದಂಥ ಸಂದರ್ಭದಲ್ಲಿ ಕೂಡ ನಾವು ಎಕ್ಸಾಂಪಲ್ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೆದಂಥ ಸಂದರ್ಭದಲ್ಲಿ, ಮೊನ್ನೆ ನಡೆದಿರ್ತಕ್ಕಂಥ ಯುದ್ಧದ ನಡೆದಂಥ ಸಂದರ್ಭದಲ್ಲಿ ಕೂಡ ಜಗತ್ತಿನ ಅನೇಕ ರಾಷ್ಟ್ರಗಳು ಮಾತಾಡಿದ್ದು ಯಾರಿಗೆ? ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಯ್ತು. ಇವತ್ತು ಇಡೀ ಭಾರತ ದೇಶ ಅಲ್ಲ, ಜಗತ್ತೇ ಇವತ್ತು ಅವರ ನಾಯಕತ್ವ ಅಂತ ಒಪ್ಕೊಂಡ್ಮೇಲೆ ನಾವ್ಯಾರೂ ಕೂಡ ಟೀಕೆ ಟಿಪ್ಪಣಿ ಬರದಲ್ಲಿ ಈ ರೀತಿಯಾದಂಥ ಅವಾಚ್ಯ ಶಬ್ದಗಳನ್ನು ಬಳಸೋದಾಗಲಿ, ಅವಾಚ್ಯವಾಗಿ ಮಾತಾಡುವಂಥದ್ದಾಗಲಿ ಯಾರಿಗೂ ಕೂಡ ಸರಿ ಬರಂಗಿಲ್ಲ. ನಾವು ಆಕಾಶಕ್ಕೆ ಉಗುಳಿದ್ರೆ ಸಿಡಿದು ನಮಗೆ ಆಕಾಶಕ್ಕೆ ಏನೂ ಆಗೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಅಷ್ಟಿದ್ವಿ ಅಂದರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋದಿಲ್ಲ ಅನ್ನುವಂಥದ್ದು ನನ್ನ ವಿಶ್ವಾಸ ಇದೆ. ಮುಂದಿನ ದಿನಮಾನಗಳೇ ಚುನಾವಣೆ ಇದೆ, ಚುನಾವಣೆ ಭರಾಟೆ ಇದೆ, ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೀತಾವೆ. ಆದರೆ ನಾವು ಎಲ್ಲರೂ ಕೂಡ ಯಾರೇ ಇರಲಿ ಮಾತಾಡೋಂಥ, ನಮ್ಮ ಪಾರ್ಟಿ ಆಗಲಿ ಆ ಪಾರ್ಟಿ ಅನ್ನೋಂಥದ್ದಲ್ಲಿ ಯಾರೇ ಕೂಡ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹದ್ದು ಬಸ್ಸಿನಲ್ಲಿ ನಾವು ಮಾತಾಡಿದರೆ ಯಾವುದೂ ಸಮಸ್ಯೆಗಳಾಗಿಲ್ಲ. ಇಲ್ಲಾಂದರೆ ಸಮಸ್ಯೆಗಳನ್ನು ಮೈಮೇಗೊಳ್ಕೊಳ್ಳುವಂಥದ್ದಾಗತ್ತೆ. ಇವತ್ತು ಕಪಾಲ್ ಕೊಡಿರಿ ಅಂದ್ರೆ ಏನು ಅರ್ಥ? ಇವತ್ತು ಇದಕ್ಕಿಂತ ಏನು ಶಬ್ದಗಳನ್ನು ನಾವು ಕೆಟ್ಟ ಶಬ್ದಗಳನ್ನು ಬಳಸೋಕೆ ಸಾಧ್ಯತೆ? ಅದೇ ಇನ್ನೊಬ್ರು ಯಾರು ಅವರು ಮುಖ್ಯಮಂತ್ರಿಗೆ ಈ ಶಬ್ದ ಹೇಳಿದ್ರೆ ಏನಾಗತ್ತೆ? ಹೀಗಾಗಿ ನಾನು ಅವರಲ್ಲಿ ಹೇಳ್ತೀನಿ, ಏನೋ ನೀವು ಈ ರೀತಿಯಾದಂಥ ಮಾತುಕತೆಗಳನ್ನು ಯಾರೂ ಕೂಡ ಮಾಡಬಾರ್ದು. ಅವ್ರವ್ರ ಗೌರವಕ್ಕೆ ಅವ್ರವ್ರ ಜೊತೆಗೆ ತಕ್ಕಂಥ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು.
ಮತ್ತು ನೋಡಿ, ವಿಶೇಷವಾಗಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದಾರೆ. ಹೀಗಾಗಿ ಅವರು ಈ ರೀತಿಯಾದಂಥ ಶಬ್ದಗಳನ್ನು ಬಳಸಬಾರ್ದು ಅನ್ನೋಂಥದ್ದನ್ನು ಕೂಡ ನಾನು ಅವ್ರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈಗ ಏನೋ ತಪ್ಪು ಮಾಡಿದಿರಿ, ಕ್ಷಮೆ ಕೇಳಿಬಿಡ್ರಿ, ಎಲ್ಲವನ್ನು ಮುಗಿಸ್ರಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಾದಂಥ ರಾಜಕಾರಣವನ್ನು ಮಾಡುವಂಥದ್ದು ಪಟ್ಟು ನೀವು ಆಗ್ರಿ ಅನ್ನುವಂಥದ್ದನ್ನು ಆಗ್ರಹವನ್ನು ಕೂಡ ನಾನು.
ಸರ್, ಈಗ ಮೊನ್ನೆ ಸಿದ್ದರಾಮಯ್ಯ
ಇನ್ನೊಂದು ಕಡೆ ಸರ್, ಈಗ ಕೆ ಎಚ್ ಮುನಿಯಪ್ಪಗೆ ಟಿಕೆಟ್ ಕೊಟ್ರೆ ಈಗಾಗಲೇ ನಾವು ಶಾಸಕರ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಯು ಟಿ ಖಾದರ್ನ ಭೇಟಿ ಹಾಕೊಂಡಿದ್ದಾರೆ ಸರ್.
ಭೇಟಿ ಹಾಕೊಂಡ್ ಹೊಂಟಿದ್ದಾರೆ ಸರ್.
ಕಾಂಗ್ರೆಸ್ನಾಗ ಅಸಮಾಧಾನ ಇನ್ನೂ ಜಾಸ್ತಿ ಆಗ್ತಿದೆಯಾ ಅಂತ.
ನೋಡಿ, ಇವತ್ತು <clears throat> ticket ವಿಚಾರದಲ್ಲಿ ಅವ್ರ ಪಾರ್ಟಿಲಿ ಕೂಡ ಸಾಕಷ್ಟು ಗೊಂದಲಗಳದಾವೆ. ಅವನ್ನೆಲ್ಲವನ್ನು ಕೂಡ ಅದು ಅವರು ಆಂತರಿಕ ವಿಷಯಗಳಾಗಿರ್ತಕ್ಕಂಥ ಅದ್ರ ಬಗ್ಗೆ ನಾನು ಯಾವುದೂ ಹೆಚ್ಚಿಗೆ ಒತ್ತು ಕೊಡುವಂಥದ್ದನ್ನು ಮಾಡಂಗಿಲ್ಲ. ಯಾಕಂದ್ರೆ ಅವ್ರವ್ರ ಪಾರ್ಟಿ ಅವ್ರವ್ರ ವಿಷಯಗಳು, ಅವ್ರ ಆಂತರಿಕ ವಿಷಯಗಳಿರ್ತಾವೆ, ಅವ್ರ ಬಗ್ಗೆ ಅವ್ರ ಚರ್ಚೆಯನ್ನು ಮಾಡ್ತಾರೆ, ಅವ್ರವ್ರು ಏನು ನಿರ್ಧಾರ ತೊಗೊಂತಾರೆ ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ನಮ್ಮ ಪಾರ್ಟಿದು ಬಂದಾಗ ಈಗಾಗಲೇ ಕಡೆ ನಮ್ಮ ಸನ್ಮಾನ್ಯ ರಾಜ್ಯದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರಾಗಲಿ, ಎಲ್ಲೆಲ್ಲಿ ಸಣ್ಣ ಪುಟ್ಟ ನಮ್ಮ ಕಡೆಯೂ ವ್ಯತ್ಯಾಸ ಆಗ್ಯಾವ, ಇಲ್ಲ ಅನ್ನೋಂಥದ್ದು. ಆದರೆ ಆ ಎಲ್ ಎಲ್ಲ ವ್ಯತ್ಯಾಸಗಳನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯ ಭಾರತೀಯ ಜನತಾ ಪಾರ್ಟಿ ತಂಡ ಇವತ್ತು ಇಳಿದಿದೆ. ಅವನ್ನೆಲ್ಲವನ್ನು ಸರಿಪಡಿಸಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸೀಟುಗಳನ್ನು ಗೆಲ್ಲಬೇಕನ್ನುವಂಥ ಮಹದಾಶೆಯೊಂದಿಗೆ ನಾವು ಏನು ಹೊರಟಿದ್ದೇವೆ, ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಯಶಸ್ವಿ ಆಗ್ತೇವೆ ಅಂತ ವಿಶ್ವಾಸ ಇದೆ.
ಅಲ್ ಈಗ ಈಗ ಶಾಸಕರ ರಾಜೀನಾಮೆ ಬೆದರಿಕೆ ಏನು ಹಾಕ್ತಿದಾರೆ, ಇಲೆಕ್ಷನ್ ಮುಗಿದ ಮೇಲೆ ಏನಾಗ್ಬೋದು ಅಂತ?
ಸರ್, ಇವತ್ತು
ನೋಡಿ, ಇವತ್ತು ಟಿಕೆಟ್ ಹಂಚಿಕೆಯಿಂದ ಹಿಡ್ಕೊಂಡು ರಾಜ್ಯದ ವಿದ್ಯಮಾನಗಳನ್ನು ನೀವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಮನಿಸಿದಾಗ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ನಾವು ಹಿಂದೂ ಹೇಳಿದ್ವಿ, ಇವತ್ತು ಹೇಳಕತ್ತೆ ಮನೆಯೊಂದು ಮೂರು ಬಾಗಿಲಾಗಿ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಇದೆ. ಇವತ್ತು ಅನೇಕ ವಿಷಯಗಳನ್ನು ಕ- ರಾಜ್ಯದಲ್ಲಿ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಪಾರ್ಟಿ ಗೆಲ್ಲಿಲ್ಲ ಅಂತಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉಳಿಯಂಗಿಲ್ಲ ಅನ್ನತಕ್ಕಂಥ ಅವ್ರ ಶಾಸಕರು ಹೇಳಿದ್ದಾರೆ, ನಾವ್ಯಾರು ಹೇಳಿದ್ದಲ್ಲ, ಅವರ ಶ್ರೀನಿವಾಸ್ ಅವರು ಅವರೇ ಕೂಡ.
ಸರ್, ಶ್ರೀನಿವಾಸ್ ಬೆನ್ನಲ್ಲೇ ಇವತ್ತು ಮತ್ತೆ ಅಶೋಕ್ ಪಟ್ಟಣ್ ಅವರು ಕೂಡ ಅದೇ ಮಾತನ್ನ ಹೇಳಿದ್ರು.
ಹಾಂ ನೋಡಿ, ಇವತ್ತು ಮುಂದೆ ಏನು ಹೇಳ್ಬೇಕನ್ನುವಂಥದ್ದನ್ನು ಸಿದ್ದರಾಮಯ್ಯನವರು ಯಾರ್ಯಾರ ಬಾಯಲ್ಲಿ ಏನೇನು ಹೇಳಿಸ್ಬೇಕಂತ ಕರೆಕ್ಟಾಗಿ ಹೇಳಿಸ್ತಾರೆ. ಅವರನ್ನು ಎಲ್ಲ ಯಾರ್ಯಾರ ಬಾಯಲ್ಲಿ ಏನು ಹೇಳಿಸ್ಬೇಕು ಆ ವಿಷಯಗಳನ್ನು ಭಾಳ ಸರಿಯಾಗಿ ಮಾಧ್ಯಮದವ್ರ ಮುಖಾಂತರ ಯಾರ್ಯಾರಿಗೆ ಮುಟ್ಟಿಸ್ಬೇಕು ಆ ವಿಷಯಗಳನ್ನು ಮುಟ್ಟಿಸ್ತಾರೆ.
ಎಲ್ಲರೂ ಆಪ್ತರೇ ಅಶೋಕ್ ಪಟ್ಟಣ,
ಒಂದು ಕಡೆ ಸಿದ್ದರಾಮಯ್ಯನವರು ಸೀಟ್ ಬರಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ಓಕೆ ಅಂತ ಕಳಿಸಿದ್ರು ಒಂದು ಕಡೆ ಮೆಸೇಜ್ ಹೋದರೆ, ಇನ್ನೊಂದು ಕಡೆ ಆ ಥರ ನಾನು ಕೂಡ ಮುಖ್ಯಮಂತ್ರಿ ಆಸ್ಪರೆಂಟ್ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯ ಕೂಡ ಇವತ್ತು ಹೇಳುವಂಥದ್ದಾಗ್ತಾಯಿದೆ.
ಡಿ ಕೆ ಶಿವಕುಮಾರ್ ಹೇಳಿ.
ಈ ಹಗ್ಗ ಜಗ್ಗಾಟದಲ್ಲಿ ನಾವೇನು ಮಾಡೋದು ಜರೂರತ್ತಿಲ್ಲ. ಇವತ್ತು ಜನ ಅವ್ರಿಗೆ ಭಾಳ ಒಳ್ಳೆ ಕಂಫರ್ಟಬಲ್ ಮೆಜಾರಿಟಿ ಕೊಟ್ಟಾರ, ನಮಗೆ ವಿರೋಧ ಪಕ್ಷ ನಾಯಕರೇ ಕೊಟ್ಟ, ನಾವು ಒಬ್ಬ ರಚನಾತ್ಮಕ ವಿರೋಧ ಪಕ್ಷ ಆಗಿ ನಾವೇನು ಹೋರಾಟ ಮಾಡ್ಬೇಕು ಆ ಹೋರಾಟ ಮಾಡ್ತೇವೆ. ನಾವೇನೂ ಮಾಡಲಿಲ್ಲ ಅಂದರೂ ತನ್ನಿಂದ ತಾನೇ ಚುನಾವಣೆ ಮುಗಿದ ಮೇಲೆ ಬಹುದೊಡ್ಡ ಆಘಾತವನ್ನು ಕಾಂಗ್ರೆಸ್ ಪಾರ್ಟಿ ಅನುಭವಿಸುತ್ತೆ.
ಸರ್, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ದಿಂಗಾಲೇಶ್ವರ ಸ್ವಾಮಿಗಳನ್ನ ಇಳಿಸಲಿಕ್ಕೆ ಚಿಂತನೆ ಮಂಥನ ಸಭೆ ಇದೆ ಇವತ್ತು.
ಇಲ್ಲ, ನಾನು.